ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಜುಲೈ ತಿಂಗಳು ವೃಷಭ ರಾಶಿಯವರ ಭವಿಷ್ಯ ಹೇಗಿದೆ, ಯಾವೆಲ್ಲ ಶುಭ ಫಲಗಳಿದೆ ನೋಡ್ತಾ ಹೋಗೋಣ. ನೋಡಿ, ವೃಷಭ ರಾಶಿಯವರಿಗೆ ಜುಲೈ ತಿಂಗಳು ಅನುಕೂಲಕರ ಫಲಿತಾಂಶವನ್ನು ತೋರಿಸ್ತಾ ಇದೆ. ಈ ತಿಂಗಳು ವೃತ್ತಿ ಜೀವನದ ಬಗ್ಗೆ ನೋಡೋದಾದ್ರೆ ಸಾಕಷ್ಟು ಕಠಿಣ ಕೆಲಸವನ್ನ ಮಾಡಬೇಕಾಗತ್ತೆ. ಹಿಮ್ಮುಖ ಸ್ಥಿತಿಯಲ್ಲಿ ಹತ್ತನೇ ಮನೆಯಲ್ಲಿ ಶನಿಯ ಉಪಸ್ಥಿತಿ, ಕಠಿಣ ಪರಿಶ್ರಮಕ್ಕೆ ಸಿದ್ಧರಾಗಿ ಅದಕ್ಕೆ ತಕ್ಕನಾದಂತಹ ಪ್ರತಿಫಲ ಕೂಡ ಸಿಗುತ್ತೆ ವೃಷಭ ರಾಶಿಯವರಿಗೆ. ನೀವೇನಾದರೂ ವ್ಯಾಪಾರಸ್ಥರಾಗಿದ್ರೆ, ವ್ಯಾಪಾರ ಮಾಡ್ತಾ ಇದ್ರೆ, ಮಂಗಳ ತನ್ನದೇ ಆದ ರಾಶಿ ಚಕ್ರದ ವೃಶ್ಚಿಕ ರಾಶಿ ಇರುವಂತಹ ಸ್ಥಳದಲ್ಲಿ ಹನ್ನೆರಡನೇ ಮನೆಯಲ್ಲಿ ಕುಳಿತು ಪೂರ್ಣ ಬಲದಿಂದ ನೋಡ್ತಾ ಇರ್ತಾನೆ. ಹಾಗಾಗಿ ವ್ಯಾಪಾರ ವ್ಯವಹಾರದಲ್ಲಿ ಖಂಡಿತವಾಗ್ಲೂ ಕೂಡ ಗೆಲುವನ್ನ ಕಾಣ್ತೀರಾ. ಮತ್ತೊಂದು ಕಡೆ ವಿದ್ಯಾರ್ಥಿಗಳ ಬಗ್ಗೆ ನೋಡೋದಾದ್ರೆ ಶ್ರಮ ವಹಿಸಬೇಕು ವಿದ್ಯಾರ್ಥಿಗಳು, ಆಗ ಮಾತ್ರ ನಿಮ್ಮ ಶ್ರಮಕ್ಕೆ ತಕ್ಕನಾದಂತಹ ಫಲಿತಾಂಶ ಸಿಗತ್ತೆ. ಇನ್ನು ವೃಷಭ ರಾಶಿಯ ವಿದ್ಯಾರ್ಥಿಗಳ ಬಗ್ಗೆ ನಾನಾಗ್ಲೇ ಹೇಳಿದೆ, ಒಂದಿಷ್ಟು ಏರಿಳಿತಗಳಿಂದ ಕೂಡಿರುತ್ತೆ. ತೀವ್ರವಾದ ವಿಚಾರಗಳ ಮೇಲೆ ಬಲವಾದಂಥ ಹಿಡಿತವನ್ನ ಇಟ್ಕೊಳ್ಬೇಕಾಗತ್ತೆ. ಕುಟುಂಬ ಜೀವನ ಬಹಳ ಚೆನ್ನಾಗಿದೆ. ಕುಟುಂಬದಲ್ಲಿ ಒಂದು ರೀತಿಯಲ್ಲಿ ಶಾಂತಿಯ ವಾತಾವರಣ ಇರುತ್ತೆ. ಪ್ರೇಮ ಸಂಬಂಧ, ಯಾರಾದರೂ ವೃಷಭ ರಾಶಿಯವರು ಪ್ರೇಮ ಸಂಬಂಧ ಲವ್ ಮಾಡ್ತಾ ಇದ್ರೆ ಖಂಡಿತ ಚೆನ್ನಾಗಿದೆ. ಅದು ಮದುವೆಯವರೆಗೂ ಕೂಡ ಹೋಗುವಂತಹ ಸೂಚನೆಗಳು ಕೂಡ ಸಿಗ್ತಾ ಇದೆ. ಗುರುವಿನ ಸಂಪೂರ್ಣವಾದಂಥ ಅನುಗ್ರಹ ನಿಮ್ಮ ಮೇಲಿದೆ. ಹಾಗಾಗಿ ಯಾವುದಾದ್ರೂ ಕೆಟ್ಟ ದೃಷ್ಟಿಗಳು ಬಂದರೂ ಕೂಡ ಗುರು ಇರೋದ್ರಿಂದ ಆ ದೃಷ್ಟಿಗಳು ನಿಮಗೆ ತಾಕೋದಿಲ್ಲ. ಆಧ್ಯಾತ್ಮಿಕತೆಯ ಮನೋಭಾವ ನಿಮ್ಮಲ್ಲಿ ಹೆಚ್ಚಾಗತ್ತೆ. ಅಂದ್ರೆ ಆಧ್ಯಾತ್ಮಿಕತೆಯ ಬಗ್ಗೆ ಹೆಚ್ಚಿನದಾಗಿ ವೃಷಭ ರಾಶಿಯವರು ಒಲವನ್ನ ಬೆಳೆಸ್ಕೊಳ್ತೀರಾ ಅಂತಾನೆ ಹೇಳ್ಬಹುದು. ಇನ್ನು ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ನೋಡೋದಾದ್ರೆ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ ಜುಲೈ ತಿಂಗಳಲ್ಲಿ. ಹಿಂದಿನ ಕಂಪೇರ್ ಮಾಡಿಕೊಂಡ್ರೆ ಆರ್ಥಿಕ ಪರಿಸ್ಥಿತಿ, ಹಣಕಾಸಿನ ಪರಿಸ್ಥಿತಿಯ ಬಗ್ಗೆ ಈ ತಿಂಗಳು ಅಂದ್ರೆ ಜುಲೈ ತಿಂಗಳು ಚೆನ್ನಾಗಿದೆ. ಒಂದಷ್ಟು ಹಣ ಬರಬೇಕಾಗಿರುತ್ತೆ ಯಾರತ್ರನೋ ಇಂದ, ಆ ಹಣ ಕೂಡ ನಿಮ್ಮ ಕೈ ಸೇರುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಹಣ ಬರುತ್ತೆ. ಹಾಗಾಗಿ ಖರ್ಚಿನ ಮೇಲೂ ಕೂಡ ನಿಗಾ ಇಡೋದು ಬಹಳಷ್ಟು ಒಳ್ಳೆಯದು. ಉತ್ತಮವಾಗಿ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ, ಆಗ ಮಾತ್ರ ನೀವೇನೇ ಸಂಪಾದನೆ ಮಾಡಿದ್ರೂ ಕೂಡ ಅದಕ್ಕೊಂದು ಬೆಲೆ ಇರುತ್ತೆ. ಹಾಗಾಗಿ ವೃಷಭ ರಾಶಿಯವರಿಗೆ ಆ ಒಂದು ರೀತಿಯಲ್ಲಿ ಆರೋಗ್ಯದ ಬಗ್ಗೆ ಯಾವುದೇ ಕಾರಣಕ್ಕೂ ಕೂಡ ಕಾಳಜಿ ಬಹಳಷ್ಟು ಮುಖ್ಯ. ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಶಾಂತಿಯಿಂದ ಮನಸ್ಸನ್ನು ಇಟ್ಕೊಳ್ಳಿ. ಪ್ರತಿದಿನ ಯೋಗ ಮಾಡಿ, ಪ್ರತಿದಿನ ಧ್ಯಾನ ಮಾಡಿ. ಖಂಡಿತ ವೃಷಭ ರಾಶಿಯವರಿಗೆ ಒಳ್ಳೆಯದಾಗತ್ತೆ. ಬಹಳ ಸರಳ ಪರಿಹಾರವನ್ನು ತಿಳಿಸ್ಕೊಡ್ತೀನಿ ನೋಡಿ. ಮಾನಸಿಕ ಒತ್ತಡ, ಆ ಮಾನಸಿಕ ಒತ್ತಡದಿಂದ ಮನಸ್ಸನ್ನು ಕೆಡಿಸ್ಕೋತೀರಾ, ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳು ಬರುತ್ತೆ. ಮಾನಸಿಕ ಒತ್ತಡವನ್ನು ಹೋಗಲಾಡಿಸೋದಕ್ಕೆ ಬಹಳ ಸಿಂಪಲ್ ಪರಿಹಾರ. ಆ ಪೂಜೆ ಮಾಡಿ, ಈ ಪೂಜೆ ಮಾಡಿ, ಅಷ್ಟು ಖರ್ಚು ಮಾಡಿ ಏನೂ ಇಲ್ಲ ರೀ. ಬಹಳ ಸಿಂಪಲ್ಲು. ಪ್ರತಿದಿನ ಯೋಗ ಮಾಡ್ರಿ, ಧ್ಯಾನ ಮಾಡಿ ವೃಷಭ ರಾಶಿಯವರು. ಅದಕ್ಕಿಂತ ಬೆಸ್ಟ್ ಮೆಡಿಸನ್ನು ನಿಮ್ಗೆ ಯಾವುದೂ ಕೂಡ ಬೇಕಾಗಿಲ್ಲ. ಯೋಗ ಧ್ಯಾನ ಎರಡು ಮಾಡಿದ್ರೆ ನಿಮ್ಮ ಮನಸ್ಸನ್ನು ಸ್ಥಿಮಿತದಲ್ಲಿಟ್ಕೋಬಹುದು. ಮನಸ್ಸು ಸ್ಥಿಮಿತದಲ್ಲಿದ್ದರೆ ಖಂಡಿತ ನಿಮ್ಮ ವ್ಯಾಪಾರ ವ್ಯವಹಾರ ಎಲ್ಲವೂ ಕೂಡ ಬಹಳ ಚೆನ್ನಾಗಿರುತ್ತೆ ಅಂತಲೇ ಹೇಳಬಹುದು. ಧನ್ಯವಾದ. ಎಲ್ಲ ವೃಷಭ ರಾಶಿಯವರಿಗೆ ಒಳ್ಳೆಯದಾಗಲಿ. ನಮಸ್ಕಾರ.